ಮಂತ್ರಾಲಯದ ಪೂಜ್ಯ ಸಂತರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಶಾಶ್ವತ ಉಪಸ್ಥಿತಿ ಮತ್ತು ಅದ್ಭುತ ಅನುಗ್ರಹದ ಮೂಲಕ ಭಕ್ತ ಸಮೂಹವನ್ನು ಆಶೀರ್ವದಿಸುತ್ತಿದ್ದಾರೆ. ಮಂತ್ರಾಲಯವು ದ್ವೈತ ಸಂಪ್ರದಾಯದ ಅನುಯಾಯಿಗಳಿಗೆ ಅತ್ಯಂತ ಪವಿತ್ರವಾದ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಈ ಮಠವು ಭಕ್ತಿ, ಸಂಪ್ರದಾಯ ಮತ್ತು ಪಾಂಡಿತ್ಯಪೂರ್ಣ ಅನ್ವೇಷಣೆಗಳ ದಾರಿದೀಪವಾಗಿ ನಿಂತಿದೆ. ಪ್ರತಿ ವರ್ಷ ಪ್ರಪಂಚದಾದ್ಯಂತ ಲಕ್ಷಾಂತರ ಭಕ್ತರನ್ನು ಈ ಮಠ ಆಕರ್ಷಿಸುತ್ತಿದೆ. ಶ್ರೀ ಮಧ್ವಾಚಾರ್ಯರ ಬೋಧನೆಗಳಲ್ಲಿ ಬೇರೂರಿರುವ ಮಠವು ವೈದಿಕ ಕಲಿಕೆ ಮತ್ತು ಆಧ್ಯಾತ್ಮಿಕ ಉನ್ನತಿಯ ಕೇಂದ್ರವೂ ಕೂಡ ಆಗಿದೆ. ಇಂಥ ಪ್ರಭಾವಶಾಲಿ ಮಠದ ಹತ್ತಾರು ಶಾಖಾ ಮಠಗಳಿದ್ದು, ಆ ಬಗ್ಗೆ ತುಂಬ ಜನರಿಗೆ ತಿಳಿದಿಲ್ಲ. ಇಂದಿನ ವಿಡಿಯೋದಲ್ಲಿ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಶಾಖಾ ಮಠಗಳು ಅಥವಾ ಬ್ರಾಂಚ್ಗಳ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ಶ್ರೀ ಭುವನೇಂದ್ರ ತೀರ್ಥ ಬೃಂದಾವನ ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ರಾಜೋಲಿ. ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಬಡೇಪಲ್ಲಿ. ಶ್ರೀ ರಾಘವೇಂದ್ರ ಸ್ವಾಮಿ ಮಠ, RS gardens, Tirupati. Shri Raghavendra Swamy Math, Ganesha Nagar, Hyderabad. Shri Raghavendra Swamy Math, Brahmana Beedi, Rayachoti. Shri Raghavendra Swamy Math, Gulshan Nagar, Mumbai. Shri Raghavendra Swamy Math, Rajaveedhi, Gadwal. Shri Raghavendra Swamy Math, ರೈಲು ನಿಲ್ದಾಣ ರಸ್ತೆ, ತುಂಗಭದ್ರಾ. ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಮಹಾದ್ವಾರ ರಸ್ತೆ, ಕೊಲ್ಲಾಪುರ. ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ನ್ಯೂ ಸ್ಟ್ರೀಟ್, ರಾಮೇಶ್ವರಂ. ಶ್ರೀ ಮಂಗರಾಯ ಆಂಜನೇಯ ಸ್ವಾಮಿ ದೇವಸ್ಥಾನ, ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಅದೋನಿ. ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಬರ್ಕತ್ಪುರ, ಹೈದರಾಬಾದ್. ಶ್ರೀ ರಾಘವೇಂದ್ರ ಸ್ವಾಮಿ ಮಠ, State Bank of India colony, Dharmavaram. Shri Raghavendra Swamy Math, Shri Venkateshwara Nagar, Secunderabad. Shri Raghavendra Swamy Math, Brahmana Beedi, Kadiri. Shri Raghavendra Swamy Math, Parimalagiri colony, Vaddepalli Mandal, Hanumakonda. Shri Raghavendra Swamy Math, Margoa.
Shri Raghavendra Swamy Math, Ring Road, Tirumala Hills. Shri Raghavendra Swamy Math, Badrinath Dhama, Uttaranchal. Shri Raghavendra Swamy Math, RK Puram, Hosadilli. Shri Lakshmi Narasimhaswamy ದೇವಸ್ಥಾನ, ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಕರ್ನೂಲ್. ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಮಠದ ಬೀದಿ, ಪೆನುಕೊಂಡ. ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಮುದುಮಾಲ. ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ರಾಘವೇಂದ್ರ ನಗರ, ಮೊರಾರ್ಜಿಪೇಟ, ಸೊಲ್ಲಾಪುರ. ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಬ್ರಾಹ್ಮಣ ಬೀದಿ, ಚಿತ್ತೂರ್. ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಪರಿಮಳಗಿರಿ, ಮೆಹಬೂಬ್ ನಗರ. ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಆರಿ ಮಾದಾ ಸ್ಟ್ರೀಟ್, ತಿರುಪತಿ. ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ರೈಲ್ವೆ ಕಾಲೋನಿ, ಸೊಲ್ಲಾಪುರ. ವಿದೇಶದಲ್ಲಿರುವ ಮಂತ್ರಾಲಯ ಮಠದ ಶಾಖೆಗಳು: ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಅನಂತಾದಿರಾಯರ ಮಠ, ಅಟ್ಲಾಂಟಾ. ಶ್ರೀ ರಾಘವೇಂದ್ರ ಸ್ವಾಮಿ ಮಠ, SRS ಬೃಂದಾವನ ಮಿಡ್ವೆಸ್ಟ್ ಶಾಖೆ, ಚಿಕಾಗೋ. ಶ್ರೀ ರಾಘವೇಂದ್ರ ಸ್ವಾಮಿ ಮಠ, SRS Brindavan, Elgin, Illinois, USA. Shri Raghavendra Swamy Math, Boston, USA. Shri Raghavendra Swamy Math, GBSRS Brindavana, London. Shri Raghavendra Swamy Math, Melbourne, Australia. ಮತ್ತೊಂದು ಮಾಹಿತಿಯೊಂದಿಗೆ ಬರುತ್ತೇವೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ನಮಸ್ಕಾರ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.